ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರವಿ ಪೋಳ್ ಅಂತ. ನಾನು ಅಟೋಮ್ ಕಂಪ್ನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ನಾನು ಈಗ ರಬಕವಿ ತಾಲೂಕಿನ ಕಲ್ತಿಪ್ಪಿ ಗ್ರಾಮಕ್ಕೆ ಈಗಾಗಲೇ ಅಟೋಮ್ ಕಂಪ್ನಿಯ ಪ್ರಾಡಕ್ಟ್ಗಳನ್ನು ರೈತರಿಗೆ ನೀಡಿದ್ದೇನೆ. ಆ ಆ, ನಮ್ಮ ಪ್ರಾಡಕ್ಟ್ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟು ಏನು ಬಂದಿದೆ ಅಂತ ಸ್ವಲ್ಪ ರೈತರು ಹೇಳ್ತಾರೆ. ಆ ರೈತರ ಪರಿಚಯ ಮಾಡಿಕೊಡ್ತೀನಿ. ನಮಸ್ಕಾರ ರೈತರ, ನಿಮ್ಮ ಹೆಸರು ರೀ?
ನಮಸ್ಕಾರ. ಬಸಪ್ಪ ಬಾಳಪ್ಪ ಪಾಟೀಲ್.
ಬಸಪ್ಪ ಬಾಳಪ್ಪ ಪಾಟೀಲ್, ಕಲ್ತಿಪ್ಪಿ ಗ್ರಾಮದವರು.
ಹ್ಞೂ ರೀ.
ನಮ್ಮ ಕಂಪನಿ ಪ್ರಾಡಕ್ಟ್ ಅಟೋನಿಕಾ ಮತ್ತು ಕೆನೆಟೋನು ಮತ್ತು ಸೊಲೋಟೋನು ಬಳಕೆ ಮಾಡಿದ್ದಾರ.
ಹ್ಞೂ.
ಯಾವ ರೀತಿ ರಿಸಲ್ಟ್ ಅನಿಸುತ್ತೆ ಸರ್ ನಿಮ್ಗೆ?
ರಿಸಲ್ಟ ಚಲೋ ಅನ್ಸೈತೆ ರೀ.
ಹಾಂ, ರಿಸಲ್ಟ್ ಚಲೋ ಅನ್ಸೈತೆ ರೀ.
ಹ್ಞೂ.
ಏನೇನು ಚೇಂಜಸ್ ಆಗೈತೆ ರೀ?
ಚೇಂಜ್ ಅಂದ್ರೆ ರೀ, ಕಬ್ಬು ಹೈಟ್ ಹೆಚ್ಚಾಗೈತೆ ರೀ.
ಹಾಂ ರೀ.
ಗೊನಿಗೆ ಸೀಗೈತೆ ರೀ.
ಹಾಂ ರೀ.
ವಾಣದಾಗ ಚಲೋ ಐತ್ರಿ.
ಒಣ ಐತ್ರಿ, ಕಲರ್ ಐತ್ರಿ, ಮರಿ ಸಂಖ್ಯೆ ಐತ್ರಿ, ಗ್ರೋತು ಆಗೈತಿ.
ಹ್ಞೂ ಹ್ಞೂ ಹ್ಞೂ.
ಎಷ್ಟು ದಿವ್ಸದ ಪ್ಲಾಟ್ ರೀ?
ಇದು ಎಂಬತ್ತು ದಿವ್ಸದ ಐತಿ.
ಎಂಬತ್ತು ದಿವ್ಸದ ಪ್ಲಾಟ್ ರೀ.
ಹ್ಞೂ.
ಇದು ಡೇಟ್ ರೀ ಅದ್ರದ್ದು ಏನೋ ನೆನಪೈತೇನು ರೀ? ಹಚ್ಚಿದ್ರಿ?
ಹಾಂ, ಹಚ್ಚಿದ್ರಿ ಮಾರ್ಚ್ ಇಪ್ಪತ್ತೈದು ರೀ.
ಮಾರ್ಚ್ ಇಪ್ಪತ್ತೈದಕ್ಕೆ ಇದು ಕಬ್ಬ ಹಚ್ಚಾರ ಸರ. ಅಲ್ಲಿಂದ್ರ ನಮ್ಮ ಕಂಪ್ನಿದ ಒಂದು ಡ್ರಿಂಚಿ ಮತ್ತು ಒಂದು ಸ್ಪ್ರೇ ಆಗೈತ್ರಿ. ಒಳಗೆ ಗೊಂಜಾಳು ಐತ್ರಿ. ಈ ರೀತಿ ರಿಸಲ್ಟ್ ಬಂದೈತ್ರಿ ನೋಡಿ ಸರ. ಆ ರೀತಿ ನೋಡಿ ಸರ್, ಒಳಗೆ ಕಬ್ಬುನ ಐತ್ರಿ, ಗೊಂಜಾಳು ಈ ರೀತಿ ಐತಿ, ಗೋಬಿದನ ಐತ್ರಿ. ಬರ್ರಿ ಸರ್, ಮುಂದೆ ಬರ್ರಿ ಸರ್. ಹಂಗ ಎಲ್ಲ ಈ ಟೈಪ್ ಐತ್ರಿ.
ಸರ, ಇದು ಓನ್ಲಿ ಏಯ್ಟಿ ಡೇಸ್ ಪ್ಲಾಟ.
ಹ್ಞೂ ರೀ, ಏಯ್ಟಿ ಡೇಸ್.
ಎಂಬತ್ತು ದಿವ್ಸದ ಪ್ಲಾಟ್ ರೀ ಇದು.
ಹ್ಞೂ ರೀ.
ಹಾಂ ರೀ, ಕರೆಕ್ಟ್.
ಈಗ ಇದ್ರಾಗ ಗೊಂಜಾಳ ಭೀ ಐತೆ, ಇನ್ನ ಗೊಂಜಾಳ ಇದು ಆಗಿಲ್ಲ.
ಹ್ಞೂ
ಹ್ಞೂ.
ಇಲ್ಲಿ ನೋಡ್ಲಿಕ್ಕೆ ಸಿಗ್ತೈತಿ. ಇದ್ರಾಗ ಕೋಬೀಜ್ ಐತೆ, ಕೋಬೀಜ್ ಭೀ ಸಣ್ಣ ಉಳಿದು ಬಿಟ್ಟೈತೆ. ಈಗ
ಹ್ಞೂ
ಹೀಗೆ ನಾವು ನೋಡ್ಬೋದು, ಓನ್ಲಿ ಏಯ್ಟಿ ಡೇಸ್ ಪ್ಲಾಟ ಈ ರೀತಿ ಡೆವಲಪ್ ಆಗೈತೆ. ಈಗ ನಿಮ್ಮ ಹೈಟ್ ಕಿತ್ತು ಕಬ್ಬ ಹೈಟ್ ಹೆಚ್ಚಾಗೈತೆ.
ಹಾಂ, ಎತ್ತೈತಿ.
ಈಗ ನೀವು ಬೋದ್ ಮೇಲೆ ನಿಂತೀರಿ,
ಹ್ಞೂ
ಹ್ಞೂ.
ಕೆಳಗಡೆಗೆ ನಿಂತ್
ಸಾಲ ನಿಂತ್ರೆ ನಮ್ಗಿಂತ ಹೈಟ್ ಆಕೈತಿ.
ಸಾಲ್ನಾಗ ನಿಂತ್ರಿ ನಿಮ್ಕಿತ್ ಕಬ್ಬು.
ಈ ನಮ್ಮ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇದು ಚಲೋ ಐತೆ ಅಂತ ಹೇಳ್ತೀರಿ ಒಟ್ಟು.
ಚಲೋ ಐತೆ. ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ರಿಸಲ್ಟ್ ರಿಸಲ್ಟ್ ರೈತ್ರು ಎಲ್ಲ ರೈತರು ಮಾಡ್ಬೋದು ರೀ.
ಎಲ್ಲ ರೈತರು ಮಾಡಕ್ಕೆ ಒಂದು ಸಂದೇಶ ಕೊಡ್ತೀರಿ. ಎಲ್ಲ ರೈತರು ಒಂದೊಂದು ಎಕರೆ ಮಾಡಿ ಈ ರಿಸಲ್ಟ್ ತಗೊಳತ್ ಹೇಳಕ್ಕೆ ಇಷ್ಟಪಡ್ತೀರಿ.
ಹ್ಞೂ.
ನಮಸ್ಕಾರ. ನಮ್ಮ ಕಂಪ್ನಿ ಬಗ್ಗೆ ವಿವರಣೆ ಕೊಟ್ಟಿದ್ದಕ್ಕೆ ನಮಸ್ಕಾರ.
ಧನ್ಯವಾದ.